ಹಾಯ್ ಹಲೋ ನಮಸ್ತೆ, ನಾನು ರಾಜು ಅಷ್ಟೇ. ನೀವು ನೋಡ್ತೀರಾ Centre Point Kannada YouTube channel. Cup ಗೆಲ್ಲೋಕ್ಕೂ ಮೊದಲೇ ಗಿಲ್ಲಿ ನಟನಿಗೆ ಕೋಟಿ ಕೋಟಿ ಲೆಕ್ಕದಲ್ಲಿ ಸಂಭಾವನೆ. ಗಿಲ್ಲಿ ನಟ ಬಿಗ್ ಬಾಸ್ನಿಂದ ಹೊರಬಂದ ನಂತರ ಡೈರೆಕ್ಟರ್ ಆಗ್ತಾನ, ಆ್ಯಕ್ಟರ್ ಆಗ್ತಾನ ಅಥವಾ ಕಾಮಿಡಿ ಮಾಡ್ಕೊಂಡು ತನ್ನ ವೃತ್ತಿ ಜೀವ ಜೀವನವನ್ನು ಮುಂದುವರಿಸ್ತಾನ? ಏನಿದರ ಹಕೀಕತ್ತು, ಏನಿದರ ರಹಸ್ಯ, ಏನಿದರ ಒಂದು ಲೆಕ್ಕಾಚಾರ, ಇವೆಲ್ಲವನ್ನ ನೋಡೋಣ. ಅದಕ್ಕಿಂತ ಮೊದಲೇ ತನಕ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಜೊತೆಗೆ ಕಾಮೆಂಟ್ಗಳ ಮುಖಾಂತರ ತಮ್ಮ ಅಭಿಪ್ರಾಯವನ್ನು ತಿಳಿಸಬಹುದು. ಎಸ್ ವೀಕ್ಷಕರೇ, ಬಿಗ್ ಬಾಸ್ ಮನೆಯಿಂದ biggest contestant, one man army ಎನ್ನುವಂಥ ಹೊಗಳಿಕೆಯನ್ನು ತಾನೇ ಕೊಟ್ಕೊಳ್ತಿದ್ದಂಥ ಒಬ್ಬ ಅಶ್ವಿನಿ ಆಪ್ತ ಇದೀಗ ಮಿಡ್ ಡೇ ಎಲಿಮಿನೇಷನ್ ಇಂದ ಮನೆಯಿಂದ ಹೊರಗೆ ಬಂದದ್ದಾಗಿದೆ. ಅದು ಜಸ್ಟ್ ಇವತ್ತು ನಾಳೆ ಅಥವಾ ಟೆಲಿಕಾಸ್ಟ್ ಆಗುವಂಥ ಎಲ್ಲ ಸಾಧ್ಯತೆ ಕೂಡ ಇದೆ ಮತ್ತು ಅಧಿಕೃತವಾಗಿ ಚಾನಲ್ ಕೂಡ ಯಾರು ಅನ್ನೋದು ಕೂಡ ಅದನ್ನ ಅಧಿಕೃತವಾಗಿ ಹೇಳುತ್ತೆ. ಮಿಡ್ ಡೇ ಎಲಿಮಿನೇಷನ್ ಆದ ನಂತರ ಇದೀಗ ಮನೆಯ ಒಳಗಡೆ ಒಟ್ಟು ಆರು ಜನ ಸದಸ್ಯರು ಇದ್ದಾರೆ. ಈಗ ಆರು ಜನ ಕೂಡ ಫೈನಲ್ಗೆ ಎಂಟ್ರಿ ಆಗಿದ್ದಾರೆ. ಅದರಲ್ಲಿ ಧನುಷ್, ಗಿಲ್ಲಿ, ಅಶ್ವಿನಿ, ಕಾವ್ಯ, ರಘು ಮತ್ತು ರಕ್ಷಿತಾ ಶೆಟ್ಟಿ ಅನ್ನುವಂಥ ಆರು ಜನ ಬಿಗ್ ಬಾಸ್ನ ಫೈನಲ್ ಆರು ಕಂಟೆಸ್ಟೆಂಟ್ ಆಗಿ ಬಿಗ್ ಬಾಸ್ ಫೈನಲ್ ಅನ್ನು ತಲುಪಿದ್ದಾರೆ. ಇಷ್ಟಕ್ಕೆ ಈ ಬಿಗ್ ಬಾಸ್ನ ಒಂದು ಇತಿಹಾಸ ಆಯಿತು. ಬಿಗ್ ಬಾಸ್ ಯಾರು ಗೆಲ್ತಾರೆ ಅನ್ನೋದನ್ನ ಯಾರಿಗಾದ್ರೂ ಕೇಳಿದ್ರೆ ತಟ್ಟಂತ ಕಣ್ಮುಚ್ಚಿ ಅಥವಾ ಯಾವುದೇ ಗುಂಗಲಿದ್ರು ಕೂಡ ಹೇಳುವುದು ಗಿಲ್ಲಿ ಎನ್ನುವಂಥ ವ್ಯಕ್ತಿ ಬಿಗ್ ಬಾಸ್ ಸೀಸನ್ ಹನ್ನೆರಡನೇ ಗೆಲ್ತಾನೆ ಅನ್ನುವಂಥ ಅಧಿಕೃತವಾಗಿ ಹೇಳ್ತಾರೆ, ಅಥವಾ ವೋಟ್ಗಳ ಮುಖಾಂತರ ಕೋಟಿ ಕೋಟಿ ವೋಟ್ ಬಂದ ಮುಖಾಂತರ ಹೇಳ್ತಾರೆ. ಅದು ರವಿವಾರ ರಾತ್ರಿ ಹನ್ನೊಂದು ಗಂಟೆ ಸುಮಾರಿಗೆ ಅದು ಅಧಿಕೃತವಾಗಿ ಕಲರ್ಸ್ ಕನ್ನಡ ವಾಹಿನಿಯಿಂದ ಸುದೀಪ್ ಅವರು ಅಧಿಕೃತವಾಗಿ ಘೋಷಣೆ ಮಾಡ್ತಾರೆ. ಇನ್ನು ಗಿಲ್ಲಿ ಅವರ ವಿಚಾರಕ್ಕೆ ಬಂದಾಗ, ಗಿಲ್ಲಿ ಈಗಾಗಲೇ ಅನೇಕ ರಿಯಾಲಿಟಿ ಶೋಗಳಲ್ಲಿ ಭಾಗಿಯಾಗಿದ್ದರು. ಅವೆಲ್ಲ ಬೇರೆ ಬೇರೆ ಒಂದು ಆಯಾಮ. ಆದರೆ ಬಿಗ್ ಬಾಸ್ಗೆ ಬಂದಂಥ ಗಿಲ್ಲಿಗೆ ವಾರದ ಲೆಕ್ಕದಲ್ಲಿ ಎಷ್ಟು ಸಂಭಾವನೆ, ಕಪ್ ಗೆದ್ದಾಗ ಎಷ್ಟು ಸಿಗತ್ತೆ, ಜೊತೆಗೆ ಈಗಾಗಲೇ ಹೊರಗಡೆ ಎಲ್ಲರೂ ಕೂಡ ಒಂದು ವಾರದ ಒಳಗಡೆ ಅಂದರೆ ಬಿಗ್ ಬಾಸ್ ಸೀಸನ್ ಹನ್ನೆರಡು ಜನವರಿ ಹದಿನೆಂಟಕ್ಕೆ ಮುಗಿಯುತ್ತೆ. ಒಂದು ದಿನ ಬಿಗ್ ಬಾಸ್ನವರು ಅವ್ರಿಗೆ ಇಂಟರ್ವ್ಯೂ ಇಂಟರ್ವ್ಯೂ ಎಲ್ಲ ಮಾಡಿಕೊಂಡು ಅವರ ಸ್ವಲ್ಪ ಪ್ರೋಮೋ ಎಲ್ಲ ರೆಸ್ಟ್ ಕೊಟ್ಕೊಂಡು ಆ ಗಿಲ್ಲಿಯನ್ನ ಜನವರಿ ಹತ್ತೊಂಬತ್ತು ಅಥವಾ ಇಪ್ಪತ್ತಕ್ಕೆ ಹೊರಗೆ ಕಳಿಸ್ತಾರೆ. ಅವೆಲ್ಲ ಅವರ ಒಂದು ಲೆಕ್ಕಾಚಾರ ಮತ್ತು ಅವರ ಪ್ರೋಮೋ ಶೂಟಿಂಗು ಮತ್ತು ಅವರ ಕೆಲವೊಂದು ಒಪ್ಪಂದ ಅದನ್ನೆಲ್ಲ ಮುಗಿದ ನಂತರ, ಕೆಲವೊಂದು ಶೂಟ್ ಆದ ನಂತರ ಗಿಲ್ಲಿಯನ್ನ ಜನವರಿ ಇಪ್ಪತ್ತರಂದು ಹೊರಗಡೆ ಕಳಿಸುವಂತ ಚಾನ್ಸ್ ಇದೆ. ಜನವರಿ ಇಪ್ಪತ್ತರಿಂದ ಜನವರಿ ಮೂವತ್ತರ ತನಕ ಯಾವೆಲ್ಲ ಕಾರ್ಯಕ್ರಮಗಳನ್ನ ಈಗಾಗಲೇ ಹೊರಗಡೆ ಎಲ್ಲ ಮ್ಯಾನೇಜರು ಒಂದು ಒಂದು ಒಪ್ಪಂದ, ಬೇರೆ ಬೇರೆ ಕಂಪ್ನಿಗಳ ಜೊತೆ ಒಪ್ಪಂದ, ಬೇರೆ ಬೇರೆ ಶೋರೂಮ್ ಓಪನಿಂಗ್ ಆಗಿರ್ಬೋದು, ಬೇರೆ ಬೇರೆ ಕಾರ್ಯಕ್ರಮಗಳಲ್ಲಿ ಬಿಜಿ ಆಗಿ ಅದಕ್ಕೆ ಇಂತಿಷ್ಟು ಹಣವನ್ನು ಕೂಡ ಫಿಕ್ಸ್ ಮಾಡಿರ್ತಾರೆ. ನನಗನ್ಸಿದ ಪ್ರಕಾರ ದಿನಕ್ಕೆ ನಾಲ್ಕರಿಂದ ಐದು ಕಡೆ ಗಿಲ್ಲಿ ಹೋಗಿ ಇನಾಗ್ರೇಷನ್ ಮಾಡುವಂಥ ಚಾನ್ಸ್ ಇದೆ. ಕೆಲವೊಂದು ಕಡೆ ಅಂದರೆ ನಾನು ಹೇಳಿದ್ನಲ್ಲ, ಈ ಖಾಸಗಿ ಪ್ರೈವೇಟ್ ಶೋರೂಮ್ ಆಗಿರ್ಬೋದು, ಪ್ರೈವೇಟ್ ಒಂದು ಮಳಿಗೆ, ಬೇರೆ ಬೇರೆ ಪ್ರೈವೇಟ್ ಒಂದು ಶೋರೂಮನ್ನು ಅಥವಾ ಬೇರೆ ಬೇರೆ ಪ್ರೈವೇಟ್ ಆದಂಥ ಒಂದು ಅಂಗಡಿಗಳನ್ನು ಓಪನ್ ಮಾಡುವಂಥ ಆ ಸಾಧ್ಯತೆ. ಅದಕ್ಕೆ ಕನಿಷ್ಠ ಅಂದರೂ ನಾಲ್ಕರಿಂದ ಐದು ಲಕ್ಷ ಚಾರ್ಜ್ ಮಾಡಬಹುದು ಗಿಲ್ಲಿ ಮೊದಲ ಹತ್ತು ದಿನದಲ್ಲಿ. ಅಂದರೆ ದಿನ ಒಂದು ಮೂರ್ನಾಲ್ಕು ಶೋರೂಮು, ಮೂರ್ನಾಲ್ಕು ಮಳಿಗೆಗಳ ಉದ್ಘಾಟನೆ, ಮೂರ್ನಾಲ್ಕು ಕಾರ್ಯಕ್ರಮಕ್ಕೆ ಹೋದರೂ ಕೂಡ ಸರಿಸುಮಾರು ಒಂದು ದಿನಕ್ಕೆ ಹತ್ತರಿಂದ ಹನ್ನೆರಡು ಲಕ್ಷ ಸಂಪಾದನೆ ಮಾಡುವಂಥ ಒಂದು ಲೆಕ್ಕಾಚಾರ ಇದೆ. ಅದು ಕೂಡ ಗಿಲ್ಲಿ ಅವರು ನಿನ್ನೆ ಸ್ವತಃ ಹೇಳಿದ್ದಾರೆ ಬಿಗ್ ಬಾಸ್ ಎಪಿಸೋಡ್ನಲ್ಲಿ, ಏನೇ ಆದರೂ ಕೂಡ ಒಂದು ವಾರ ಮಾತ್ರ ನಮ್ಮ ಹವಾ ಇರುತ್ತೆ ಎನ್ನುವಂಥ ಮಾತು ಹೇಳಿದ್ರೆ. ಹಾಗಾಗಿ ಗಿಲ್ಲಿ ಹೊರಗೆ ಬಂದ ನಂತರ ಒಂದು ವಾರದಲ್ಲಿ ಎಷ್ಟು ದುಡ್ಕೊಳ್ಬೇಕಲ್ಲ ಅಷ್ಟು ದುಡ್ಕೊಳ್ತಾರೆ. ಚಾನಲ್ಗೆ ಇಂಟರ್ವ್ಯೂ ಕೂಡ ಎಲ್ಲ ಇರುತ್ತೆ. ಆದರೆ ಆ ಬಿಗ್ ಬಾಸ್ ಹವಾವನ್ನ ಇಟ್ ಇರುವಾಗಲೇ ಕೂಡ ಅದನ್ನ ಸಂಪಾದನೆ ಮಾಡುವಂತ ಎಲ್ಲಾ ಸಾಧ್ಯತೆ ಕೂಡ ಇದೆ. ಇನ್ನು ಬಿಗ್ ಬಾಸ್ ಒಳಗಿನ ಲೆಕ್ಕಾಚಾರಕ್ಕೆ ಬಂದಾಗ ಬಿಗ್ ಬಾಸ್ ಗಿಲ್ಲಿಗೆ ಪ್ರತಿ ವಾರ ಸರಿಸುಮಾರು ಒಂದೂವರೆ ಲಕ್ಷ ಸಂಭಾವನೆ ಕೊಡ್ತಾ ಕೊಡೋ ಕೊಡತ್ತೆ ಅನ್ನೋ ಕೂಡ ಹೊರಗಡೆ ಸದ್ದು ಮಾಡ್ತಿದೆ. ಅದು ಅಧಿಕೃತವಾಗಿ ಯಾವುದು ಪ್ರಕಟಣೆ ಆಗಿಲ್ಲ ಮತ್ತು ಯಾವಾಗಲೂ ಕೂಡ ಇಷ್ಟ ಈ ವ್ಯಕ್ತಿ ಇಷ್ಟೇ ಹಣ ಕೊಟ್ಟಿದೆ ಅಂತ ಯಾರು ಕೂಡ ಹೇಳಲ್ಲ. ಮೊದಲ ಒಂದು ವಾರದಲ್ಲಿ ಎಲಿಮಿನೇಟ್ ಆದಂತ ವ್ಯಕ್ತಿಗಳು ನನಗೆ ಐವತ್ತು ಸಾವಿರ ಬಂತು, ಒಂದು ಲಕ್ಷ ಬಂತು ಅಂತ ಹೇಳ್ತಾರೆ. ಮಲ್ಲಮ್ಮವರು ಕೂಡ ಮೂರ್ನಾಲ್ಕು ಲಕ್ಷ ಬಂತು, ಕೆಲವೊಂದು ಸ್ವಲ್ಪ ಸ್ವಲ್ಪ ದಿನ ಇದ್ರೆ ನನ್ನ ಸಾಲ ಕೂಡ ತೀರ್ತಿತ್ತು ಎನ್ನುವಂಥ ಲೆಕ್ಕಾಚಾರ ಅವರು ಕೂಡ ಹೇಳಿದ್ರು. ಹಾಗಾಗಿ ಒಂದು ಲೆಕ್ಕಾಚಾರದ ಪ್ರಕಾರ ಗಿಲ್ಲಿ ಅವರಿಗೆ, ಗಿಲ್ಲಿ ನಟನಿಗೆ ಒಂದೂವರೆ ಲಕ್ಷ ಹಣ ಕೊಡುವಂತ, ವಾರಕ್ಕೆ ಒಂದೂವರೆ ಲಕ್ಷ ಸಂಭಾವನೆ ಕೊಡುವಂತ ಸಾಧ್ಯತೆ ಇದೆ. ಮತ್ತು ಅದು ಜಾಸ್ತಿ ದಿನ ಆದ್ರಿಂದ ಅದು ಮತ್ತು ಜಾಸ್ತಿ ಆಗುವಂತ ಚಾನ್ಸಸ್ ಇದೆ. ಅದು ಆದ್ರೆ ಮಿನಿಮಮ್ ಅಂದ್ರೆ ಒಂದೂವರೆ ಲಕ್ಷ ವಾರಕ್ಕೆ. ಅಂದ್ರೆ ಈಗ ಹದಿನಾರು ವಾರ ಕಳೆದಿದೆ, ಹದಿನೇಳು ವಾರ ಮೇ ಬಿ ಹದಿನಾರು ವಾರಕ್ಕೆ ಲೆಕ್ಕ ಹಾಕಿದ್ರು ಕೂಡ ಸರಿ ಸುಮಾರು ಇಪ್ಪತ್ನಾಲ್ಕು ಲಕ್ಷ ಸಂಭಾವನೆ ಬರುತ್ತೆ. ಬಿಗ್ ಬಾಸ್ ಮನೆಯಲ್ಲಿ ಒಳಗಡೆ ಇದ್ದ ಕಾರಣಕ್ಕಾಗಿ ಸಂಭಾವನೆ ಲೆಕ್ಕದಲ್ಲಿ ಬರುತ್ತೆ. ಇನ್ನು ಇಪ್ಪತ್ನಾಲ್ಕು ಲಕ್ಷ ಸಂಭಾವನೆ ಬರುತ್ತೆ, ಐವತ್ತು ಲಕ್ಷ ಬಿಗ್ ಬಾಸ್ ಟ್ರೋಫಿ ಗೆದ್ದಾಗ ಬರುತ್ತೆ. ಅದು ಗೆಲ್ತಾರೆ, ಅದ್ರಲ್ಲಿ ನೋ ಡೌಟ್. ನಾವು ಬೇರೆ ಬೇರೆ ಲೆಕ್ಕಾಚಾರ ಹಾಕೋದ್ಕಿಂತ ಬಿಗ್ ಬಾಸ್ ಗೆದ್ದೆ ಅನ್ನೋದು ಕೂಡ ನಾವು ಹೇಳ್ತೇವೆ. ಐವತ್ತು ಲಕ್ಷ ಅದು ಬಂತು, ಸರಿ ಸುಮಾರು ಎಪ್ಪತ್ನಾಲ್ಕು ಲಕ್ಷ ಗಿಲ್ಲಿ ಅವ್ರಿಗೆ ಹಣ ಬರುತ್ತೆ. ಅದು ಸ್ವಲ್ಪ ಟ್ಯಾಕ್ಸ್ ಕಟ್ ಆಗುತ್ತೆ. ಜೊತೆಗೆ ಆ ಗಿಫ್ಟ್ ಹ್ಯಾಂಪರ್, ಈ ಗಿಫ್ಟ್ ಹ್ಯಾಂಪರ್, ಬೇರೆ ಬೇರೆ ಸೈಟ್ ಗಿಟ್ ಯಾರು ಕೊಟ್ಟರೆ ಅದು ಜಾಸ್ತಿ ಆಗುತ್ತೆ. ಸರಿಸುಮಾರು ಒಂದು ಕೋಟಿ ಲೆಕ್ಕದಲ್ಲಿ ಬಿಗ್ ಬಾಸ್ ಮನೆಯಿಂದ ಗಿಲ್ಲಿ ಹಣ ಬರುತ್ತೆ. ಸರಿಸುಮಾರು ಒಂದು ಕೋಟಿ ಹಣ ಬರುತ್ತೆ. ಹಾಗಾಗಿ ಕಪ್ ಗೆಲ್ಲುವ ಮೊದಲೇ ಕೋಟಿ ಸಂಭಾವನೆ ಪಡೆದಂತ ಗಿಲ್ಲಿ. ಅದಾದ ನಂತರ ಅದಾದ ನಂತರ ಮತ್ತೊಂದು ವಿಷಯ ಇದೆ. ಗಿಲ್ಲಿ ಹೊರಗೆ ಬಂದ ನಂತರ ಏನ್ ಮಾಡ್ಬೋದು? ಎಷ್ಟು ದಿನ ಕಾಮಿಡಿ ಮಾಡ್ಕೊಂಡು ಇರ್ಲಿಕ್ಕಾಗತ್ತೆ? ಕಾಮಿಡಿಯಿಂದ ಎಷ್ಟು ದಿನ ಇರ್ಲಿಕ್ಕಾಗತ್ತೆ? ಆ ಮಳೆಗಾಲದಲ್ಲಿ ಎಂತ ಮಾಡ್ಲಿಕ್ಕಾಗಲ್ಲ, ಫಂಕ್ಷನ್ ಇರಲ್ಲ, ನಾವು ಬೇಸಿಗೆಗಾಲದಲ್ಲಿ ಮಾತ್ರ ಕಾಮಿಡಿ ಮಾಡಬೇಕು ಅಥವಾ ಫಂಕ್ಷನ್ ಕರೆದ್ರೆ ಮಾತ್ರ ಕಾಮಿಡಿ ಮಾಡಬೇಕು, ಇವೆಲ್ಲ ಕೂಡ ಇರುತ್ತೆ. ಆದ್ರೆ ಆ ಗಿಲ್ಲಿ ಅನ್ನುವಂಥ ವ್ಯಕ್ತಿಗೆ ದೊಡ್ಡ ಆಸೆ ಇದ್ದದ್ದು ಅಥವಾ ಗಾಂಧಿನಗರಕ್ಕೆ ಬಂದಿದ್ದು ತಾನು ಸಿನಿಮಾ ನಿರ್ದೇಶಕನಾಗಬೇಕು ಎನ್ನುವಂಥ ಹಂಬಲದಿಂದ. ಹಾಗಾಗಿ ನಿರ್ದೇಶಕನ ಚಾನ್ಸ್ ಇಟ್ಕೊಳ್ಳಿಕ್ಕೆ ಲೈಟ್ ಬಾಯ್ ಆಗ್ತಾರೆ, ಕ್ಯಾಮ್ರಾ ಅಸಿಸ್ಟೆಂಟ್ ಆಗ್ತಾರೆ, ಎಲ್ಲ ಕೂಡ ಆಗ್ತಾರೆ ಬೆಂಗಳೂರಲ್ಲಿ. ಅದಾದ ನಂತರ ಸ್ವಲ್ಪ ಸೋತು ಸುಣ್ಣವಾಗಿ ಮತ್ತು ಊರಿಗೆ ಹೋಗಿ ನಲ್ಲಿ ಮೂಳೆ ಎನ್ನುವಂಥ ಒಂದು ಶಾರ್ಟ್ ಫಿಲ್ಮ್ ಅನ್ನ ಬರೆದು, ತಾವೇ ಬರೆದು ನಿರ್ದೇಶನ ಮಾಡಿ ಅದರಿಂದ ಇಲ್ಲೇ ತನಕ ಬಿಗ್ ಬಾಸ್ ಫೈನಲ್ ಗೆಲ್ಲುವ ತನಕ ಬಂದಿದ್ದಾರೆ. ಹಾಗಾಗಿ ನನಗನ್ಸಿದ ಪ್ರಕಾರ ಗಿಲ್ಲಿ ಈ ಎಲ್ಲ ಪ್ರಹಸನವನ್ನ ಮುಗಿದ ನಂತರ, ಈ ಎಲ್ಲ ಕಾರ್ಯಕ್ರಮ ಮುಗಿದ ನಂತರ ಒಂದು ಒಳ್ಳೆ ಸ್ಕ್ರಿಪ್ಟ್ ಇಟ್ಕೊಂಡು ಯಾವುದಾದ್ರೂ ಒಂದು ನಿರ್ಮಾಪಕರಿಗೆ ಅದನ್ನ ತೋರಿಸುವಂತ, ನಾನು ಡೈರೆಕ್ಟ್ ಮಾಡ್ತೇನೆ, ಆದಷ್ಟು ಬೇಗ ನಂಗೆ ಡೈರೆಕ್ಷನ್ಶಿಪ್ ಕೊಡಿ ಅನ್ನುವಂತ ಒಂದು ಮಾತನ್ನು ಹೇಳುವಂತ ಸಾಧ್ಯತೆ ಇದೆ. ಜೊತೆಗೆ ಡೈರೆಕ್ಷನ್ ಕಮ್ ಹೀರೋ ಆಗಿ ಕೂಡ ಗಿಲ್ಲಿ ನಟನ ವೃತ್ತಿಯನ್ನ ಒಂದು ಅಂದ್ರೆ ಹೊರಗಡೆ ಬಂದ ನಂತರ ಅದು ಗಿಲ್ಲಿ ಮಾಡುವಂತ ಎಲ್ಲ ಸಾಧ್ಯತೆ ಇದೆ. ಯಾಕಂದ್ರೆ ಗಿಲ್ಲಿ ನಿರ್ದೇಶಕನ ಮಟ್ಟಿಗೆ ಗೆಲ್ಲಬಹುದು, ನಟನ ಮಟ್ಟಿಗೆ ಗೆಲ್ಲಬಹುದು. ಆದ್ರೆ ಒಬ್ಬ ನಿರ್ದೇಶಕರ ನಟನಾದಾಗ ಅವ್ರಿಗೆ ಹಿಡ್ತಾ ಇರುತ್ತೆ ಮತ್ತು ನಟ ಏನ್ ಮಾಡ್ತಾನೆ ಅಂದ್ರೆ ನಿರ್ದೇಶಕ ಹೇಳಿದ ಮಾತನ್ನ ಕೇಳ್ತಾನೆ. ಆದ್ರೆ ನಿರ್ದೇಶಕರಿಗೆ ಅರ್ಥ ಆಗಿರುತ್ತೆ ಈ ಜನರ ಪಲ್ಸ್ ಏನಿದೆ, ಜನರ ಪಲ್ಸ್ ಏನಿದೆ ಅನ್ನೋದಕ್ಕೆ ನಾನು ಮೂರು ಎಕ್ಸಾಂಪಲ್ ಗಿಲ್ಲಿ ಮಾಡಿದಂಥ ಒಂದು ಹೇಳ್ತೇನೆ. ಗಿಲ್ಲಿ ನಲ್ಲಿ ಮೂಳೆ ಅನ್ನುವಂಥ ಒಂದು ಸಿನಿಮಾ ಮಾಡ್ತಾ ಶಾರ್ಟ್ ಫಿಲ್ಮ್ ಮಾಡ್ತಾನೆ. ಅದರಲ್ಲಿ ಕೌಟುಂಬಿಕವಾಗಿ ಆ ಮನೆಯ ಆಸ್ತಿ, ಅಣ್ಣ ತಮ್ಮ ಅಣ್ಣ ತಂಗಿ ಜಗಳನ್ನ ಶಾರ್ಟ್ ಫಿಲ್ಮ್ ಮುಖಾಂತರ ಮೂಡಿಸ್ತಾನೆ. ಜೊತೆಗೆ ಒಂದೇ ಟೇಕಲ್ಲಿ ಮುಗಿಸುವಂಥ ಕಾರಣಕ್ಕೆ ಅದು ಜನರ ರೀಚ್ ಆಗುತ್ತೆ ಮತ್ತು ಹತ್ತು ಮಿಲಿಯನ್ಗೂ ಜಾಸ್ತಿ ಆ ವ್ಯೂಸನ್ನು ಪಡೆದುಕೊಳ್ಳುತ್ತೆ ಒಂದು. ಎರಡನೇದಾಗಿ ರಿಯಾಲಿಟಿ ಶೋ ಅಲ್ಲಿ ಭಾಗಿಯಾಗೋದಕ್ಕೆ ಭಾಗಿಯಾದಾಗಲೂ ಕೂಡ ಅಲ್ಲಿ ಗಗನ ಎನ್ನುವಂಥ ಒಂದು ಹುಡುಗಿಯನ್ನು ಜೋಡಿ ಮಾಡ್ಕೊಳ್ತಾರೆ, ಕಾಲು ಹೇಳ್ತಾರೆ. ಜೊತೆಗೆ ಗಿಲ್ಲಿ ಗೊತ್ತಿರುತ್ತೆ, ನಾನು ಒಬ್ಬನೇ ಕಾಮಿಡಿ ಮಾಡಿದ್ರೆ, ನಾನು ಒಬ್ಬನೇ ಆಕ್ಟಿಂಗ್ ಮಾಡಿದ್ರೆ ಜನರಿಗೆ ಸ್ವಲ್ಪ ಜನರಿಗೆ ರೀಚ್ ಆಗುತ್ತೆ. ಒಂದು ಹುಡುಗಿಯ ಜೊತೆ ಇಟ್ಕೊಂಡು ಸ್ವಲ್ಪ ಲವ್ವಿ ಡವ್ವಿ ಥರ ಆಡಿದ್ರೆ ಅದು ಜನರಿಗೆ ತುಂಬಾ ಇಷ್ಟ ಆಗುತ್ತೆ ಅನ್ನುವಂಥ ಕಾರಣಕ್ಕಾಗಿ ಆ ಜೀ ಕನ್ನಡ ಸೋಲು ಕೂಡ ಗಗನ ಎನ್ನುವಂಥ ಒಬ್ಬ ಚಿತ್ರದುರ್ಗದ ಒಂದು ಹುಡುಗಿಯನ್ನು ಇಟ್ಕೊಂಡು ಅಲ್ಲಿ ಸ್ವಲ್ಪ ಡ್ರಾಮಾ ಮಾಡ್ತಾರೆ ಮತ್ತು ಅದು ಜನಕ್ಕೆ ರೀಚ್ ಆಗುತ್ತಾರೆ. ಜೊತೆಗೆ ಇಲ್ಲಿ ಬಿಗ್ ಬಾಸ್ ಬಂದಾಗಲೂ ಕೂಡ ತಾನೊಬ್ಬನೇ ಎಷ್ಟು ಗಿಲ್ ಕಾಮಿಡಿ ಮಾಡಲಿ, ಇಲ್ಲಿ ಪ್ರಾಪರ್ಟಿ ಕಾಮಿಡಿ ಮಾಡಿ ಪ್ರಾಪರ್ಟಿ ಕೊಡಲ್ಲ, ಹಾಗಾಗಿ ಎಷ್ಟು ಜನ ನಗಿಸಲಿ, ಎಷ್ಟು ಜನ ಕಾಲಿಳಿ ಅಂತ ಕಾರಣಕ್ಕಾಗಿ ಅಲ್ಲಿ ಕಾವ್ಯ ಅನ್ನುವಂಥ ಒಂದು ಹುಡುಗಿಯನ್ನ ಸ್ನೇಹಿತರಿಗೆ ಮಾಡಿ ಅಲ್ಲಿ ಒಂದು ಪೋಟ್ರೆ ಮಾಡ್ತಾರೆ. ಇಲ್ಲ ಗಿಲ್ಲಿ ಕಾವು ಕಂಡಿಷ್ಟ, ಕಾವು ಗಿಲ್ಲಿ ಕಂಡಿಷ್ಟ ಅನ್ನುವಂಥ ಒಂದು ಒಂದು ಮೆಸೇಜನ್ನು ಜನರಿಗೆ ತಲುಪಿಸ್ತಾರೆ ಮತ್ತು ಅದು ಕೂಡ ಇಷ್ಟ ಆಗುತ್ತೆ. ಹಾಗಾಗಿ ಗಿಲ್ಲಿಗೆ ಒಂದು ಅರ್ಥ ಆಗ್ತದೆ ಏನಂದ್ರೆ ಜನರ ಪಲ್ಸ್ ಏನಿದೆ, ಜನರ ಪಲ್ಸ್ ಯಾವ ಥರ ಇದೆ. ಹಾಗಾಗಿ ಗಿಲ್ಲಿ ಗೆಲ್ಲಿಕ್ಕೆ ಅದೇ ಕಾರಣ, ಗಿಲ್ಲಿಗೆ ಜನರ ಪಲ್ಸ್ ಅರ್ಥ ಆಗ್ತಿದೆ. ಬಿಗ್ ಬಾಸ್ನಲ್ಲಿ ಸ್ಪರ್ಧೆಗಳು ಬೇರೆ ಬೇರೆ ಆ ಬಯಕೆಯನ್ನ ಕೇಳಿದ್ರು. ಒಬ್ರು ಆನೆ ಮೇಲೆ, ಒಬ್ರು ಸಿನಿಮಾ ನೋಡ್ಬೇಕಂದ್ರು, ಒಬ್ರು ಸ್ವಿಮ್ಮಿಂಗ್ ಪೂಲ್ ಮುಳುಗ್ಬೇಕಂದ್ರು, ಬೇರೆ ಬೇರೆ ತರ ಕೇಳಿದ್ರು. ಆದ್ರೆ ಗಿಲ್ಲಿ ಅನ್ನುವಂಥ ಒಬ್ಬ ಅಪ್ಪಟ ಪ್ರತಿಭೆ, ಬುದ್ಧಿವಂತ, ಒಬ್ಬ ನಿರ್ದೇಶಕರ ತಲೆ ಇರುವಂತವನು ಹೇಳ್ತಾರೆ ನನಗೆ ನಲ್ಲಿ ಮೂಳೆ ತಿನ್ಬೇಕು ಎನ್ನುವಂತ ಒಂದು ಆಸೆಯನ್ನು ವ್ಯಕ್ತಪಡಿಸ್ತಾರೆ. ಹಾಗಾಗಿ ಇವೆಲ್ಲವೂ ಕೂಡ ಗಿಲ್ಲಿಗೆ ಪ್ಲಸ್ ಆಗ್ತಾ ಬರ್ತದೆ. ಮತ್ತು ನಾನು ಈ ನಿರ್ದೇಶಕ ನಟನಾದ್ರೆ ಎಷ್ಟು ಸಕ್ಸಸ್ ಆಗುತ್ತೆ ಅನ್ನೋದಕ್ಕೆ ನಾನು ಎಕ್ಸಾಂಪಲ್ ಕೊಡ್ತೇನೆ. ಆ ಕಾಶಿನಾಥ್ ಆಗಿರ್ಬೋದು, ಶಂಕರ್ನ ಆಗಿರ್ಬೋ ಆಗಿರ್ಬೋದು, ಉಪೇಂದ್ರ ಆಗಿರ್ಬೋದು, ಅಥವಾ ಈಗಿನ ಸೆಟ್ರ ಒಂದು ಕುಟುಂಬ ಅಂತಾರಲ್ಲ, ರಕ್ಷಿತ್ ಶೆಟ್ಟಿ, ರಿಷಬ್ ಶೆಟ್ಟಿ, ಜೊತೆಗೆ ರಾಜ್ ಬಿ ಶೆಟ್ಟಿ ಎನ್ನುವಂಥ ಒಬ್ಬ ನಿರ್ದೇಶಕರ ತಲೆ ಅವರನ್ನು ಹೀರೋ ಆಗಿ ಮಾಡಿ ಯಾವ ಲೆವೆಲ್ಗೆ ಕಾಂತಾರ, ಯಾವ ಲೆವೆಲ್ಗೆ ಸೂಪ್ರಾಂಶು, ಯಾವ ಲೆವೆಲ್ಗೆ ಬೇರೆ ಬೇರೆ ಚಾರ್ಲಿ ಎಲ್ಲ ಬಂತಲ್ಲ, ಅದು ಒಬ್ಬ ನಿರ್ದೇಶಕನ ತಲೆ. ಹಾಗಾಗಿ ಬುದ್ಧಿವಂತ ಗಿಲ್ಲಿ ಮೊಟ್ಟ ಮೊದಲ ಬಾರಿಗೆ ಈ ಒಂದು ಟೆನ್ ಡೇಸ್ ಎಲ್ಲ ಕಾರ್ಯಕ್ರಮ ಮುಗಿಸಿದ ನಂತರ ಹವಾ ಇರುವಾಗಲೇ ನಿರ್ದೇಶಕನ ಪಟ್ಟ ಏರುವಂತ ಎಲ್ಲಾ ಸಾಧ್ಯತೆ ಕೂಡ ಇದೆ. ಯಾಕಂದ್ರೆ ಆವಾಗ ಸ್ಕ್ರಿಪ್ಟ್ ಬರ್ಕೊಂಡು ಹೋದ್ರು ಕೂಡ ಯಾರು ಮಾತಾಡ್ತಿರಲ್ಲ. ಆದ್ರೆ ಈಗ ಹಾಗಲ್ಲ, ಗಿಲ್ಲಿಯ ಮನೆ ಬಾಗಿಲಿಗೆ ನೂರಾರು ನಿರ್ಮಾಪಕರು ಬರುವಂತ ಚಾನ್ಸಸ್ ಇದೆ. ನೀ ಹೀರೋ ಆಗ್ತೀಯಾ, ಹೀರೋ ಮಾಡು, ಡೈರೆಕ್ಟರ್ ಆಗ್ತೀಯಾ, ಡೈರೆಕ್ಟರ್ ಆಗು. ಆದ್ರೆ ಆರು ಏಳು ತಿಂಗಳಲ್ಲಿ ಸಿನಿಮಾ ಮುಗಿಸ್ಬಿಡು, ಹವಾ ಇರುವಾಗಲೇ ಸಿನಿಮಾ ರಿಲೀಸ್ ಮಾಡ್ಕೊಂಡು ಅದನ್ನ ಪ್ರಾಫಿಟ್ ಮಾಡ್ಕೊಳ್ಳುವಂತ ಬುದ್ ಕೆಲವೊಂದು ಬೇಡಿಕೆಗಳು ಅಥವಾ ಕೆಲವೊಂದು ಆಮಂತ್ರಣ ಬರುವಂತ ಸಾಧ್ಯತೆ ಇದೆ. ಹೀಗಾಗಿ ಬಿಗ್ ಬಾಸ್ ಕಪ್ ಗೆಲ್ಲುವ ಮೊದಲೇ ಇದೀಗ ಕೋಟಿ ಕೋಟಿ ಲೆಕ್ಕದಲ್ಲಿ ಸಂಭಾವನೆ ಪಡೆದಂತ ಗಿಲ್ಲಿ ಗಿಲ್ಲಿ ನಿರ್ದೇಶನ ನಿರ್ದೇಶಕರಾಗ್ತಾರ, ನಟನಾಗ್ತಾರ ಅಥವಾ ಕಾಮಿಡಿ ಮಾಡ್ಕೊಂಡು ವೃತ್ತಿ ಜೀವನವನ್ನ ಮುಂದುವರಿಸ್ತಾರ ಅಂದ್ರೆ ನನಗನ್ಸುತ್ತೆ ಡೈರೆಕ್ಟರ್ ಕಮ್ ಆಕ್ಟರ್ ಆಗ್ತಾರೆ. ಅಲ್ಲಿ ಕಾಮಿಡಿ ಮಾಡುವಂತಹ ಸಾಧ್ಯತೆ ಎಲ್ಲ ಇದೆ. ಇದಾಗಿತ್ತು ಇವತ್ತಿನ ವಿಶೇಷ. ನೋಡ್ತಾರೆ Centre Point Kannada YouTube channel.